ಪುಣ್ಯಾತ್ಮರೇ,
ಏನಾತ್ರಿಪ್ಪ?
ಪಾಂಡುರಂಗನ ಸಂತರಲ್ಲಿ ಮಿಗಿಲಾದ ಮಾನ ಮಾನ ತತ್ವಜ್ಞಾನಿಗಳಾಗಿ ಹೋದ್ರು.
ಹಾ ಹಾ ಹೇ ಆಗಿ ಹೋದ್ರಲ್ರಿಪ್ಪ.
ಗೋರಾ ಕುಂಬಾರ ಸಂತ ತುಕಾರಾಮ,
ಹಾ ಹಾ
ದಾಮೋಜಿ ಪಂತ, ಚೋಕಾಮೇಳ, ಸೌತಾಮಾಲಿ, ಸಂತ ಸಕುಬಾಯಿ, ಇಂತಿಂತ ಮಾನ ಶರಣರೆಲ್ಲ ಸಂತರಾಗಿ ಹೋದ್ರು.
ಹಾ ಹಾ ಹೌದ್ ಹೌದು, ಹೌದ್ ಸಂತರಾಗ್ಯಾರಲ್ರಿಪ್ಪ.
ಎಲ್ಲಾರು ಯಾವ ವಾರಿ ತಗೊಂಡಿದ್ರು ಪಾಂಡರಪುರಕ ಪಾಂಡುರಂಗನ ದರ್ಶನಕ್ಕೆ ಹೋಗ್ತಿದ್ರು.
ಹಾ ಹಾ ಹೌದಲ್ರಿಪ್ಪ, ಹೌದು.
ಖರೇ ಸೊಲ್ಲಾಪುರ ಜಿಲ್ಲಾ ಮೊಹೋಳ ತಾಲೂಕದ ಸೌತಾಮಾಳಿ ಒಂದ ದಿನ ಪಂಡ್ರಾಪುರಕ್ಕೆ ಹೋಗ್ಲಿಲ್ಲ, ಪಾಂಡುರಂಗನ ದರ್ಶನ ಮಾಡಲಿಲ್ಲ, ವಾರಿ ಎಂದು ಪಾಲಿಸಲಿಲ್ಲ.
ಹಾ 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 ಹೌದಲ್ರಿಪ್ಪ.
ದಿನನಿತ್ಯದಲ್ಲಿ ಅವನ ಕಾಯಕ್ಕೇನಿತ್ತು ಅಂತಂದ್ರ, ಹೊತ್ತು ಏರಿ ಹೊತ್ತು ಮುಣುಗ್ತಿತ್ತಂದ್ರ ಸದಾವು ಕಾಲದಲ್ಲಿ ತಾಯಿ ತಂದೆ ಪಾದ ತೊಯ್ತಿದ್ದ, ತಾಯಿ ತಂದೆ ಸೇವಾ ಮಾಡ್ತಿದ್ದ, ತಾಯಿ ತಂದೆಗೆ ಕಣ್ಣಾಗ ಕಣ್ಣಿಟ್ಟು ನೋಡ್ತಿದ್ದ, ಅವ್ರ ಬಾಯಿ ನೋಡಿ ಉಣಿಸ್ತಿದ್ದ, ಅವರು ಕುಲು ಕುಲು ನಗಾಕತ್ತರಂದ್ರ ಇಟ್ಟ ಸಂತೋಷ ಆಗ್ತಿದ್ದ, ಉಣ್ಲಾರ್ದ ಹೊಟ್ಟೆ ತುಂಬಿದಂಗ ಆಗ್ತಿತ್ತು.
ಏನತ್ರಿಪ್ಪ ಅದು? ಹಾ ಹಾ ಹೌದು ಹೌದಲ್ರಿಪ್ಪ, ಹೌದು.
ಇದನ್ನೆಲ್ಲ ನೋಡಿ ಪಂಡ್ರಾಪುರದಾಗ ಪಾಂಡುರಂಗಗೆ ಆನಂದ ಆಯ್ತು.
ಹಾ ಹಾ
ದಿನನಿತ್ಯದಲ್ಲಿ ಸಂತರೆಲ್ಲ ಬಂದು ಪಾಂಡುರಂಗನ ಮುಂದ ಕೈಯಾಗ ತಾಳ ಹಿಡ್ಕೊಂಡು ವಿಟ್ಟಲ್ ವಿಟ್ಟಲ್ ಅಂತ ಕುಂದವ್ರನ್ನ ಕಣ್ಣು ತೆಗೆದು ನೋಡ್ಲಿಲ್ಲವ.
ಹಾ ಹಾ
ಒಂದು ದಿನನೂ ಇವನ ದರ್ಶನಕ್ಕೆ ಬರ್ಲಾರ್ದಂತ ಸೌತಾಮಾಲಿನ ನೋಡಿ ಆನಂದ ಆಗಿ
ಹಾ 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 ಹಾ
ಸೌತಾಮಾಲಿ ಊರಿಗೆ ಹೋದ.
ಹೌದು.
ಏ ಧನ್ಯ ಧನ್ಯ ಸೌತಾಮಾಲಿ, ದೇವರಿದ್ದಲ್ಲಿ ಭಕ್ತರು ಬರ್ತಾರೋ, ಭಕ್ತಿದ್ದಲ್ಲಿ ನಾ ದೇವ್ರು ಬಂದಿನಿ, ಕಣ್ಣು ತೆಗೆದು ನೋಡಂದ.
ಹಾ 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 ಹಾ
ಹೇಳ್ತಾನ ಸೌತಾಮಾಲಿ, ತೀರ್ಥ ಕ್ಷೇತ್ರಗಳ ತಿರುಗುವುದು ಎಷ್ಟೋ ತಿಳಿದ ನೋಡ ನಿನ್ನ ಒಳಗಿನ ಗುಟ್ಟು.
ಏನ್ ಹೇಳ್ತಾನ್ರಿಪ್ಪ? ಹಾ ಹಾ
ಕಾಶಿ ರಾಮೇಶ್ವರ ತಿರುಗಿದ್ರ ದೇವರಿಲ್ಲ, ತಾಯಿ ತಂದೆನ ಬಿಟ್ಟು.
ತಾಯಿ ತಂದಿನ ಬಿಟ್ಟು.
ನನ್ನ ತಾಯಿನೇ ಕಾಶಿ, ತಂದೆನೇ ರಾಮೇಶ್ವರ, ಯಾವ ದೇವ್ರು ನನಗೆ ಅವಶ್ಯಕತೆ ಇಲ್ಲ, ನಾ ಕಣ್ಣು ತೆಗೆದು ನೋಡಂಗಿಲ್ಲ ಅಂದ.
ಹಾ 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 ಹಾಗೇನಾತ್ರಿಪ್ಪ?
ಪಾಂಡುರಂಗ ಇಟ್ಟ ಆನಂದ ಅದ.
ಹಾ ಹಾ
ಜಗತ್ತಿನಲ್ಲಿ ಇರಬೇಕು ನಿನ್ನಂತ ಸಂತ, ಜಗತ್ತಿನಲ್ಲಿ ಇರಬೇಕು ನಿನ್ನಂತ ಸಂತ ಅಂತೇಳಿ ಆನಂದ ಅದ.
ಸಂತ. ಹೌದು.
ಪುಣ್ಯಾತ್ಮರೇ, ಒಂದು ಮಾತು ತಮ್ಮ ಮುಂದೆ ಹೇಳಕ್ ಬಯಸ್ತೀನಿ.
ಹಾ ಏನ್ರಿಪ್ಪ ಅದು?
ಮಕ್ಕಳಿಲ್ಲ ಅಂತ ನಾವು ಚಿಂತೆ ಮಾಡ್ತೀವಿ, ಕರೇ ದೇವರ ಕಣ್ಣು ತೆಗೆದು ಒಂದು ಮಗನ ಕೊಟ್ಟ ಅಂತಂದ್ರ ಅವನು ಜೋಪಾನ ಮಾಡುದ್ರಾಗ ಹೊತ್ತಗಳಿತೀವಿ.
ಹೌದಾ?
ಮಗ ಪ್ರಾಯಕ್ಕೆ ಬಂದ ಮೇಲೆ ಮದ್ವೆ ಮಾಡಿ ಸಸಿನ ಮನೆ ಕರ್ಕೊಂಡು ಬರ್ತೀವಿ. ಮುಂದ ನೋಡ್ರ ನೋಡ್ದ, ನೋಡ್ಲಿಲ್ಲ ಅಂದ್ರ ಇಲ್ಲ.
ಏ ಇಲ್ರಿಪ್ಪ. ಹೌದ್
ಯಾಕಮ್ಮ ಈ ಮಾತನ್ನ ಹೇಳ್ಬೇಕಾಗ್ಯದ ಅಂತಂದ್ರ, ಒಂದು ಊರ್ ಒಳಗ ಬಡತನ ಪರಿಸ್ಥಿತಿ, ಗಂಡ ಹೆಂಡತಿಗೆ 30 ವರ್ಷ ಮಕ್ಕಳಾಗಲಿಲ್ಲ.
ಯಾಕ್ರಿಪ್ಪ? ಹಾ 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 ಹಾ
ಕರೆ ದೇವರ ಕಣ್ಣು ತೆಗೆದ ಯಾವುದೋ ಒಂದು ದೇವರು ವರವಾಗಿ ಒಂದು ಗಂಡ ಮಗ ಹುಟ್ಟಿತು.
ಹೌದ್.
30 ವರ್ಷ ಮೇಲತ್ತು ಸಂತಾನ ಆಗ್ಯದ, ಗಂಡ ಮಗ ಹುಟ್ಟ್ಯದಂದ್ರ ಎಟ್ಟ ಆನಂದ ಆಗ್ತದ, ನಿಮ್ಮೆಲ್ಲರಿಗೂ ಗುರ್ತಿದ್ದಂತ ಮಾತಿದು.
ಹೌದಲ್ರಿಪ್ಪ, ಹೌದು.
ತಾಯಿ ತಂದೆ ಇಟ್ಟ ಅಂಗೈದೊಳಗ ಕೂಸಿನ ಬೆಳೆಸಿದ್ರು, ಬಟ್ಟಿದ್ದ ಅವನ ಬೆಟ್ಟ ಮಾಡಿ ಬೆಳೆಸಿದ್ರು, ಅರಳಿಲಿ ಹಾಲು ಹಾಕಿ ಬೆರಳಿಲಿ ಬೆಣ್ಣೆ ತಿನ್ನಿಸಿ ಮಗನಿಗೆ ನೆಲದ ಮ್ಯಾಲ ನಡೆಸಿದ್ರ ಅಂಗಾಲಿಗೆ ಮಣ್ಣು ಹತ್ತೈತಿ ಅಂತ ತಾಯಿ ತಂದೆ ಒಂದು ದಿನನೂ ನೆಲಕ್ಕೆ ಇಳಿಸ್ತಿದ್ದಿಲ್ಲ.
ತಿನಿಸಿ ಹಾ ಹಾ
ಹಿಂಗ ಅಂತೂ ಇಂತೂ 6 ವರ್ಷದ ಬಾಲಕ ಮಗ ಆದ. ಮಗನಿಗೆ ಸಾಲಿ ಕಲಿಸ್ಬೇಕತ್ತ ಸಾಲಿಗೆ ಮಾಸ್ತರ್ ಕರ್ಯಾಕ ಬಂದ.
ಹೌದು.
ಆ ಟೈಮದೊಳಗ ಮಾಸ್ತರ್ ಕರ್ಯಾಕ ಬಂದಾಗ ಅವಾಗ ಮಾಸ್ತರ್ಗಳು ಮನೆ ಮನೆಗೆ ಬಂದು ಕರ್ಕೊಂಡು ಹೋಗಿರ್ ಸಾಲಿ ಕಲಿಸ್ತೀವಿ ಬಾತ್.
ಹಾ ಹಾ ಹೌದು.
ಈಗ ಹಂಗಿಲ್ಲ, 50,000 1 ಲಕ್ಷ ರೂಪಾಯಿ ಡೊನೇಷನ್ ಕಟ್ಟುವಂತ ಕಾಲ ಬಂದೈತಿ.
ಏ ಕಾಲು ಬಂದತ್ತಲ್ರಿಪ್ಪ.
ಪ್ರೈವೇಟ್ ಶಾಲೆಗಳಿಗೆ 50,000 ಲಕ್ಷ ಡೊನೇಷನ್ ಕಟ್ಟುವಂತ ಪ್ರಸಂಗ ಬಂದೈತಿ.
ಹಾ ಹಾ ಹೌದು.
ನಾವು ಉಚಿತವಾಗಿ ಕೌಲುಗುಡದಾಗ ಸಾಲಿ ಕಟ್ಟಿವಿ, ಬಂದ ಅಲ್ಲಿ ನಮ್ಮ ಮಠದೊಳಗೆ ಬಿಡ್ರಿ, ಊಟದ ವ್ಯವಸ್ಥೆ ಐತಿ, ಸಾಲಿದು ಕಲಿಸ್ತೀವಿ ಅಂತ ಗುರುಗಳು ಹೇಳ್ತಾರ.
ಹಾ
ಖರೆ ಅಲ್ಲಿ ನಾವು 500 ರೂಪಾಯಿ ಕೊಡಂಗಿಲ್ಲ, 50,000 ಹೋಗ್ಲಿ ಖರೆ.
ಬ್ಯಾರೆ ಕಡೆ ಹೋಗ್ಕೊಣವ.
ಹಾ, ನಮ್ಮ ಮಕ್ಕಳು ಅಲ್ಲೇ ಕಲಿಬೇಕ. 50,000 ಹೋಗ್ತಾವ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಮಕ್ಕಳು ಸಂಸಾರ ಕಲಿತಾವ ಅನ್ನೋದು ಮುಖ್ಯ ಇಲ್ಲ.
ಹಾ
ಅದು ತಿಳಿವಾತ್ ನಮಗ.
ಹೌದು.
ಅವಾಗ 6 ವರ್ಷದ ಮೇಲತ್ತ ಮಾಸ್ತರ ಸಾಲಿ ಕಲಿಸ್ತೀನಿ, ನಿಮ್ಮ ಮಗನ ಕಳಿಸ್ರಿ ಅಂದ.
ಹೌದು.
ನಮ್ಮ ಮಗ 7-8 ತಾಸು ಸಾಲಿ ಹೋದಂದ್ರ ಬಿಟ್ಟು ಹೆಂಗ ನಾವು ಹೊತ್ತುಗಳು ತಾಯಿ ತಂದೆ ಕಳಿಸುವಾರು.
ಹೌದು ಹೌದು.
ನಿಮ್ಗ ಅಟ್ಟೆ ಮಗ ಅಲ್ಲ, ನಮಗೂ ಮಗ ಅದಾನ, ಕಣ್ಣ ಕಣ್ಣಿಟ್ಟು ನೋಡ್ತೀನಿ ಕಳಿಸ್ರಿ ಅಂದ್ರು.
ಹಾ ಹಾ
ಅವಾಗ 6 ವರ್ಷದ ಬಾಲಕಗೆ ಸಾಲಿ ಕಲಿಸಿದ್ರು. 1ನೇಂತೆ, 2ನೇಂತೆ, 3ನೇಂತೆ, 4ನೇಂತೆ, ಹಿಂಗ 8ನೇಂತೆ ಪಾಸ್ ಆದ ಮಗ.
ಏ ಪಾಸ್ ಅದಲ್ರಿಪ್ಪ.
8 1 6 14 ವರ್ಷದ ಮಗ ಆದ.
ಹಾ ಹಾ
ಆ 14 ವರ್ಷದ ಮಗ ಆಗಿ 8ನೇಂತೆಕ 7ನೇಂತೆಕ ಬೀಳ್ಕೊಡುವ ಸಮಾರಂಭ ಅಂತ ಕನ್ನಡ ಶಾಲ್ಯಾಗ ಬರ್ತದ.
ಏ ಬರ್ತದಲ್ರಿಪ್ಪ.
ಅವಾಗ ತಾಯಿ ತಂದೆ ನೀವು ಬೀಳ್ಕೊಡುವ ಸಮಾರಂಭಕ್ಕೆ ಬರಬೇಕು ಅಂತಂದಾಗ ಮಗ ಹೇಳ್ತಾನ ಅವ್ವಗ,
ಹಾ ಹಾ ಏನ್ ಹೇಳ್ತಾನ್ರಿಪ್ಪ ಮಗ?
ಯವ್ವ ಇವತ್ತ 7ನೇಂತೆ ಸಾಲಿ ಮುಗ್ದದ, ಇನ್ನು ನಾ ಮುಂದೆ ಹೈಸ್ಕೂಲ್ಗೆ ಹೋಗಾವದೀನಿ, ಇವತ್ತು ಮಾಸ್ತರ್ಗಳೆಲ್ಲ ಇವತ್ತು ಬಾ ಅಂದಾರ, ಯವ್ವ ನೀ ಸಾಲಿಗೆ ಬಾ ಅಂದ.
ಯವ್ವ ಹಾ ಹಾ ಹೌದು.
ನಿಮ್ಮ ಅಪ್ಪ ಯಪ್ಪ ಅಂದ್ಲು, ಅವನು ಕರ್ಕೊಂಡು ಬರಬೇಡ ಸಾಲಿಗೆ ಅಂದ.
ಹಾ
ಅಪ್ಪನ ಕರ್ಕೊಂಡು ಬರಬೇಡ, ನೀ ಒಬ್ಬಕ್ಕೆ ಬಾಯವ್ವ ಅಂತಂದ.
ಹಾ ಹಾ
30 ವರ್ಷದ ಮೇಲತ್ತ 12 ದೇವರಿಗೆ ಹರಕೆ ಹೊತ್ತು ಹಡದಾರ, ಅಪ್ಪಗ ಬರಬೇಡ ತಾನಂದ್ರ ಹೆಂಗಾಗಿರ್ಬೇಕು ತಂದೆಗೆ.
ಹೌದು ಹೌದು ಹೌದು.
ಇರ್ಲಿಪ್ಪ ತಿಳ್ಕೊಂಡು ಮಗ ಸಾಲಿಗೆ ಹೋದ.
ಹಾ ಹಾ
ತಾಯಿ ಏನಂದ್ಲು, ನಾ ಹೋದದ ಬಿಟ್ರೆ ನಡಿದೈತಿ ಕರೆ, ಗಂಡನ ಬಿಟ್ರೆ ನಾ ಹೆಂಗ್ ಹೋಗ್ಲಿ ಅಂದ್ಲು.
ಹೌದು.
ಗಂಡಗ ಹೇಳಿದ್ಲು, ಹೋಗಿ ಬರೀ ಸಾಲಿ ತಕ, ನನ್ನ ಮಡದಿ ಮಾತು ಕೇಳಿ ಸಾಲಿಗೆ ಹೋದ.
ಹಾ ಹಾ
ಅವಾಗ ಆ ತಂದಿದ ಏನಾಗಿತ್ತು ಅಂತಂದ್ರ ಒಂದು ಬಲಗ ನಿದ್ದಿದಿಲ್ಲ, ಕುಡ್ಡಿದ್ದ.
ಬಲಗನ ಕುಡ್ಡಿತ್ತಲ್ರಿಪ್ಪ.
ಸಾಲ್ಯಾಗ ಹೋಗಿ ಗ್ರೌಂಡ್ನ್ಯಾಗ ನಿತ್ತ 14 ವರ್ಷದ ಬಾಲಕ್ ಹಿಂಗ ನೋಡಿದ, ಇವ್ಯಾಕ ಬಂದು ಓಯಪ್ಪ ಕುಡ್ಡು ಸುಳಿ ಮಗ ಅನ್ನೋ.
ಹಾ ಹೌದು.
ಈ ಕುಡ್ಡು ಸುಳಿ ಮಗನಿಗೆ ನಮ್ಮ ಅವ್ವ ಯಾಕೆ ಕಳಿಸ್ಯಾಳ ಅಂದ.
ಹಾ ಹಾ.
ಹಿಂಗ ಗಂಗರ್ಗನ್ನ ದಿಟ್ಟಿಸಿ ನೋಡ್ತಿದ್ದು ಹೋಗಿ ಅಪ್ಪನ ಬಡಿತಾನ ಅನ್ಬೇಕು, ಅಟ್ಟು ಸಿಟ್ಟಿತ್ತು ಮಗನಲ್ಲಿ.
ಹೌದು.
ಹಾ, ಬಿಸಿರಾಗ ಹಂಗ ಕುದಿತೈತಿ, ಹಂಗ ಮಾಡಾಕ್ ಹಸ್ತಾವ ಪಾವ್ ಕಿಲೋ ಕಂಡಿಲ್ ಕರೆ, ಹಂಗ ಮಾಡಾಕ್ ಹಸ್ತತಿ.
ಹಾ ಹಾ. ಏ ಮಾಡಕಲ್ಸದ್ರಿಪ್ಪ.
ನಿನಗಲ್ಲ ನಿನಗಲ್ಲ ತಮ್ಮ, ಆ ಹುಡುಗಗಳ.
ಹಾ ಹಾ. ಹಾ ಹಾ.
ಅವಾಗ ನೋಡ್ದ ಅಂತೂ ಇಂತೂ ಮುಗಿತು.
ಹಾ
ಅಪ್ಪ ಮನೆಗೆ ಬಂದ, ಹಿಂದಿಂದ ಓಡ್ಕೋತ ಬಂದ, ಅವನ ಜೋಡಿ ಹುಯ್ಯತ್ತ ಜಗಳಾಡಿದ ಮಗ.
ಹಾ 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 ಹಾ.
ಜಗಳಾಡಿದ ಇರ್ಲಿ ತಿಳ್ಕೊಂಡು ಹೈಸ್ಕೂಲ್ ಸಾಲಿ ಕಲಿತ, PUC second year ಮುಗಿತು.
ಏ ಮುಗಿತಲ್ರಿಪ್ಪ.
ಅಂತೂ ಇಂತೂ ಮಗನಿಗೆ ಒಂದು ಗೋರ್ಮೆಂಟ್ ನೌಕರಿ ಬತ್ತು.
ಹಾ ಹಾ.
ಬೆಂಗಳೂರಿಗೆ ಅಪಾರ್ಟ್ಮೆಂಟ್ ಆರ್ಡರ್ ಆಯ್ತು, ನೌಕರಿಗೆ ಬರ್ಬೇಕಂತ ಆರ್ಡರ್ ಆದಾಗ ತಾಯಿ ತಂದೆ ಮುಂದೆ ಹೇಳ್ದ, ನನಗೆ ನೌಕರಿ ಆಗ್ಯದ, ಬೆಂಗಳೂರಿಗೆ ಹೊಂಟೀನಿ ನಾಳೆ ಮುಂಜಾನೆ ಅಂದ.
ಹೌದು.
ತಾಯಿ ತಂದೆಗಿಟ್ಟ ಆನಂದ ಆಯ್ತು, ಕಣ್ಣಾಗ ನೀರ್ ತನ್ನ ಮಗನಿಗೆ ಹಡ್ದದ್ದಕ್ಕೂ ನಮ್ಮ ಜನ್ಮ ಸ್ವಾರ್ಥಕ್ಕಾಯ್ತತ್ತ ಆನಂದದ ಕಣ್ಣೀರ್ ಹಾಕಿದ್ರು.
ಹೌದ್ ಹೌದ್ರಿಪ್ಪ ಹೌದು.
ಅವಾಗ ಅವ್ವ ಅಪ್ಪನ ಮುಂದೆ ಒಂದು ಮಾತು ಹೇಳ್ತಾನ, ಬೆಂಗಳೂರಿಗೆ ನಾನು ನೌಕರಿ ಹೊಂಟೇನಿ, ತಿಂಗಳ ತಿಂಗಳ ನಿಮ್ಗೆ 5,000 ಬೇಕಾದ್ರೆ 10,000 ಕಳಿಸ್ತೀನಿ ಕರೆ, ನನ್ನ ನೋಡಾಕ ನೀವು ಬೆಂಗಳೂರಿಗೆ ಬರುವಂಗಿಲ್ಲ.
ಏನ್ ಹೇಳ್ತಾನ್ರಿಪ್ಪ? ಹಾ ಹಾ. ಒಟ್ಟ ಬರುವಂಗಿಲ್ಲ ತಾಯಿ ತಂದೆ.
ಏನೋ ಅಂತ ಪ್ರಸಂಗ ಬಂದ್ರೆ ಯವ್ವ ನೀ ಬಾ ಕರೆ, ಈ ಕುಡ್ಡು ಸುಳಿ ಮಗನ ಕಳಿಸ್ಬೇಡ.
ಹಾ
ಆಯ್ತಂದ.
ಹಾ ಹಾ.
ತಿಂಗಳ ತಿಂಗಳ ಬೆಂಗಳೂರಿಗೆ ಹೋಗಿ ಮನ್ಯಾಡ ಮಾಡ್ತಿದ್ದ ತಾಯಿ ತಂದೆ ಹೊಟ್ಟೆಗೆ.
ಹಾ ಹಾ.
ತಿಂಗಳು ಹೋಯ್ತು, 6 ತಿಂಗಳು ಹೋಯ್ತು, 2 ತಿಂಗಳ 2 ವರ್ಷ ಹೋಯ್ತು, 3 ವರ್ಷ ಮುಗಿತ್ತು.
ಹೋಯ್ತಲ್ರಿಪ್ಪ.
ಮಗ ಒಂದು ದಿನ ಊರಿಗೆ ಬರ್ಲಿಲ್ಲ, ಹಡದ ಕಳ ಕೇಳಲಿಲ್ಲ. ಅವ್ವ ತಾಳ ನಾಳೆ ಮುಂಜಾನೆ ಬೆಂಗಳೂರಿಗೆ ಹೋಗಿ ಬರ್ರಿ.
ಹಾ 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 ಹಾ.
ಮಗ ಹೋಗಿ 3 ವರ್ಷ ಆಯ್ತು, ಅವನ ರೊಕ್ಕ ತಗೊಂಡು ನಾವು ಹೊಟ್ಟೆ ತುಂಬ್ಕೋತೀವಿ.
ತುಂಬ್ಕೋತೀವಲ್ರಿಪ್ಪ.
ಅಂತೂ ಇಂತೂ ಮಗನಿಗೆ 20 ವರ್ಷ ಮುಗಿದು ಹೋಗ್ಯದ. ನಮ್ಮ ಮಗನಿಗೆ ಒಂದು ಕನ್ಯಾ ತೆಗೆದ ಲಗ್ನ ಮಾಡೋನು, ಚಲೋ ಅದಾನೋ ಎಲ್ಲೋ ಹೋಗಿ ನೋಡ್ಕೊಂಡು ಏನಪ್ಪಾ ಕನ್ಯಾ ತೆಗಿನೋ ನಾ ಮದ್ವೆ ಮಾಡ್ಕೋತೀನಿ ಅಂತ ಕೇಳಿ ಬರೋಗ್ರಿ ಅಂದ್ರು.
ಹಾ ಹಾ. ಹೌದು.
ಅವಾಗ ಗಂಡ ಹೇಳ್ತಾನ, ನನಗ್ ಬರಬೇಡತ್ತ ಮೊದಲ ಮಾತು ಮಾಡಿ ಹೋಗ್ಯಾನೋ, ನಾ ಅಲ್ಲಿ ಹೋಗಾನ ಸುಳ್ಳ ಜಗಳಾಡ್ತಾನೋ ಬ್ಯಾಡ ನಾವು.
ಹೌದು.
ಆದ್ರೂ ಹಡದ ಕಳ ಕೇಳಲಿಲ್ಲ. ಹ್ಯಾಂತಂದ್ಲು, ಇಲ್ಲ ಎಟ್ಟು ಆಗ್ಲಿ ಮಗ ನಮಗನ್ಲಾರ್ದ ಯಾರಿಗ ತಾನ ಹೋಗ್ರಿ ಅಂದ್ಲು.
ಹಾ. ಹೌದು.
ಇರ್ಲಿ ಹೋಗ್ತೀನಂದ.
ಹಾ.
ಮತ್ ಮಗನ ಕಡೆ ತಂದೆ ಹೊಂಟಾನಂದ್ರ ತಾಯಿಗೆ ಹೆಂಗಾಗಿರ್ಬೇಕು, ಬೆಳ್ತಾನ ನಿದ್ದೆ ಮಾಡ್ಲಿಲ್ಲ. ಹರಿತಾರ ಹೆಣ್ಮಗಳೆಲ್ಲ ಅಡಿಗೆ ಮಾಡಿ ಕಟ್ಟಿತು.
ಅಡಿಗೆ ಮಾಡಿ ಕಟ್ಟಾಳಲ್ರಿಪ್ಪ.
ಹರಿತಾರ ಬೆಳಗಾನ ಅಡಿಗೆ ಮಾಡಿ ಗಂಟು ಕಟ್ಟಲು. ಮುಂಜಾನೆ ಎದ್ದು ಮುದುಕ ತಲೆ ಮ್ಯಾಲ ಹೊತ್ಕೊಂಡು ಬೆಂಗಳೂರಿಗೆ ಹೋತ್.
ಹಾ ಹಾ.
ಬೆಂಗಳೂರಿಗೆ ಹೋದ. ಮುಂಜಾನೆ 7 ಗಂಟೆಗೆ ಟ್ರೈನ್ ಹೋದ್ ಬಿಡ್ತು.
ಹಾ ಹಾ.
ಟ್ರೈನ್ ಹೋದ್ ಬಿಟ್ಟ ತಕ್ಷಣ ಒಂದ ದಿನನಿತ್ಯದಲ್ಲಿ ತಿಂಗಳ ತಿಂಗಳ ಏನು ಮನ್ಯಾಡ ಬರ್ತಿತ್ತು ಆ ಅಡ್ರೆಸ್ ತಗೊಂಡು ಹೋದ.
ಹಾ ಹಾ.
ಒಂದ್ ಏರಿಯಾದಾಗ ಒಂದು ಓಣ್ಯಾಗ ಒಂದು ಮನೆ ಇತ್ತು.
ಹಾ ಹಾ.
ಸಿಟಿ ಊರಾಗ ಎಲ್ಲಾ ಮನೆಗಳು ಬಾಗಲಾನ ಹಾಕಿರ್ತಾವ. ಬೇಕಾರ ಬೆಲ್ಲ ಬಡಿಬೇಕು ಅಂದ, ಬೇಕಾರ ಬಾಗಲ ಪಟ್ ಪಟ್ ಅಂತ ಬಡಿಬೇಕು.
ಹೌದು.
ಹೋಗಿ ಬೆಲ್ಲ ಬಟನ್ ಒತ್ತಿದ, ಒಳಗ ಸಪ್ಪಲಾಯ್ತು.
ಹಾ ಹಾ. ಹಾ ಹಾ.
ಯಾರು ಬಂದಾರ ನೋಡ್ಬೇಕಂತೇಳಿ ಮನ್ಯಾಗಿಂದ ಹೆಣ್ಮಗಳು ಬಗಲಾಗ ಒಂದು ಕೂಸೈತಿ, ಬಲಗೈಯಾಗ ಒಂದು ಕೂಸಿನ ಎಳ್ಕೋತ ಬಂದ ಬಾಗಲ ತೆಗದ್ಲು.
ಬಪ್ಪರ್ ಕಾಶಿ.
ಹೌದ್.
ಇವಂದ ನಾ ಯಾರ ಮನೆಗೆ ತಪ್ಪಿ ಬನ್ಯಾನ ನಾವು, ನಾ ಯಾರ ಮನೆಗೆ ತಪ್ಪಿ ಬನ್ಯಾನಂದ.
ಹಾ ಹಾ
ಯವ್ವ ಇದು ನಮ್ಮ ಮಹೇಶನ ಮನೆ ಅಲ್ಲ ಅಂದ.
ಹಾ ಹೌದು.
ನೀ ಯಾರು ಅಜ್ಜ ಅಂದಳಾಕೆ ಹೆಣ್ಮಗಳು.
ಅಜಾನಿ ಯಾರು?
ಯವ್ವ ನಾ ಇಂಥ ಊರವ ಹಲ್ಲೂರವ, ನನ್ನ ಮಗ ನೌಕರಿ ಬಂದಾನ ಮಹೇಶ್ ಅಂತೇಳಿ ಬೆಂಗಳೂರಿಗೆ.
ಹಾ ಹಾ ಹೌದು.
3 ವರ್ಷ ತವ್ವ ಅಪ್ಪನ ಕಡೆ ಬಂದಿಲ್ಲ, ಅಡ್ರೆಸ್ ನೋಡ್ಕೊಂಡು ಬಂದೇನ ಮಗಳ, ಇದ ಮನೆ ಹೌದಲ್ಲ ಅಂದ.
ಹಾ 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 ಹಾ
ಹೆಣ್ಮಗಳಂದ್ರು ಬರ್ರಿ ಮಮಾರ ಅಂತೇಳಿ ನೀರು ಕೊಟ್ಟಳು.
ಹೌದಾ? ಬಪ್ಪರ್ ಗಬರುತ್ತಿ.
ಯವ್ವ ನೀ ಯಾರತ್ತ ಕೇಳ್ದವ, ನೀ ಇನ್ಕಮಟ ಯಾರ ಹೆಸರು ತೆಗ್ದ, ಅವನ ಹ್ಯಾಂಟಿ ಇವ್ ಎಡ್ಡು ಅವನು ಚೌಡಿಕೆ ಅನ್ಲಕ್ಕಿ.
ಹಾ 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 ನೋಡಪ್ಪ ದಗದ.
ತಂದೆಗೆ ಹೆಂಗಾಗಿರ್ಬೇಕ್ರಿ, ತಂದೆಗೆ ಹೆಂಗಾಗಿರ್ಬೇಕು.
ಹಾ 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 ಹೌದು.
30 ವರ್ಷಕ್ಕೆ ಮಗನಿಗೆ ಹಡ್ದಾರ, ಕನ್ಯಾ ತೆಗಿಬೇಕು, ಹಂದ್ರ ಹಾಕ್ಬೇಕು, ಊರಿಗೆ ಊಟ ಹಾಕ್ಬೇಕು, ಮಗನ ಲಗ್ನ ಮಾಡ್ಬೇಕು, ಚಂದ ಛಾಯ ನೋಡ್ಬೇಕು ಅನ್ನುವಂಥದ್ದು ಎಲ್ಲರಿಗೂ ಆಸೆ ಇರುದಿಲ್ಲ.
ಹೇ ಇರ್ತದಲ್ರಿಪ್ಪ.
ಅವಾಗ ಮುದುಕ ಆದ್ರೂ ಮನಸ್ಸಿಗೆ ಸಮಾಧಾನ ಮಾಡ್ಕೊಂಡು ಇರ್ಲಿ, ನಾವು ಮಾಡುವಂತ ಕೆಲಸ ಮಗ ಮಾಡ್ಯಾನ ಇರ್ಲಿ ತಿಳ್ಕೊಂಡು ಹೆಣ್ಮಗಳ ನೀರು ಕೊಟ್ಟಳು.
ಹಾ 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 ಹಾ
ಕೈಕಾಲು ಮುಖ ತಕ್ಕೊಂಡ ಮೊಮ್ಮಕ್ಕಳನ್ನ ಈಚೆ ಕಡೆ ತೊಡಿ ಮ್ಯಾಗ ಒಂದು, ಈಚೆ ಕಡೆ ತೊಡಿ ಮ್ಯಾಗ ಒಂದು ಇಟ್ಕೊಂಡು ಕೂತ.
ಹಾ ಹಾ
ಅಡಿಗೆ ಮಾಡಿ ಸೊಸೆ ಊಟಕ್ಕೆ ಹಾಕಿದ್ಲು. ಊಟ ಮಾಡಿ ಮಂಚದ ಮ್ಯಾಗ ಮಕ್ಕೊಂಡ.
ಹಾ ಹಾ
ಸಂಜೆ 5 ಗಂಟೆ ಆಗಿತ್ತು. ಬಂದ ರಾಜ್ಕುಮಾರ್.
ಹಾ
ಸಂಜೆ 5 ಗಂಟೆಗೆ ಬಂದ, ಬಾಗಲ ಕಾಲ ನೋಡಿದ, ಬಂದಾನಪ್ಪ ಕುಡ್ಡು ಸುಳಿ ಮಗ ಅನ್ನೋ.
ಹಾ ನೋಡಪ್ಪ ದಗದ.
ನೋನ್ ಇವ್ರು ಸವಾಸ ಬ್ಯಾಡತ್ ಬೆಂಗಳೂರು ಸೇರ್ರು ಬಿಟ್ಟಿಲ್ಲ, ಇವನವನು ಬಂದಲ್ಲ ಅಂದ.
ಹಾ ಹಾ
ಬಾಗಲ ಬಡದ, ಹ್ಯಾಂತ ಬಂದ ಬಾಗಲ ತೆಗದ್ಲು.
ಹಾ
ಅಪ್ಪ ಅಡ್ರಾಸ್ ಮಗನ ಮುಖ ನೋಡ್ಬೇಕತ್ತ ಬರ್ತಾನ.
ಹಾ ಹಾ
ಕೊಡ್ಡು ಸುಳಿ ಮಗನ, ನಿನಗೆ ಇಲ್ಲಿ ಯಾರು ಬಾ ಅಂದಾರೋ ಅಂದ.
ಯಾರು ಬಾ ಅಂದಾರೋ ನಿನಗಿಲ್ಲಿ?
ರೊಟ್ಟಿ ಹಿಡಿದ ದರ ದರ ಅಂಗಳಾಗ ಎಳ್ದು ಹೋಗದ.
ಹಾ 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 ಹಾ
ಮಗನ ಇಂದು ಒಂದು ದಿನ ಇರ್ತೀನಿ, ಹೊತ್ತೇರಿ ಹೊಕ್ಕನು, ಸಂಜೆ 6 ಗಂಟೆ ಆಗ್ಯದ, ಬಸ್ ತಪ್ತದ, ಮುಂಜಾನೆ ಹೋಗ್ತೀನಿ ಮಗನ, ಇಂದು ಒಂದು ದಿನ ಕುಲ್ ಹಾಕ್ಲಿಕ್ಕ ಅಟ್ಟ ಹೊತ್ತು ಮನಗಾಕ ಜಾಗ ಕೊಡುವತ್ತ ತಂದೆ ಕೇಳ್ತಾನ.
ಹೌದು. ಹಾ ಹಾ
ಒಂದ್ ನಿಮಿಷ ನಾನು ಮನ್ಯಾಗ ಇದ್ದೆ ಅಂದ್ರೆ ನಿನ್ನ ಬಿಡುದಿಲ್ಲ, ಪ್ರಾಣ ತೆಗಿತೀನತ್ತ ತಂದೆಗೆ ಎಳ್ದು ಹೋಗೋದು ಬಿಟ್ಟ.
ಹಾ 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 ಹಾ
ಅವಾಗ ಸೊಸಿ ಬಂದ್ಲು, ಕತ್ತಲಾಗಾಕ ಬಂದದ, ಬೆಳಗಾನ ಎಲ್ಲಿ ಹೋಗ್ತದ, ಮುಂಜಾನೆ ಹೋಗ್ತಾನ ಬಿಡ್ರಿ ಅಂದ್ಲು.
ಹಾ ಹಾ
ಹ್ಯಾಂತಿ ಮಾತು ಕೇಳಿ ಒಳಗ ಕರ್ಕೊಂಡ್ರು. ಮುಂಜಾನೆ 5 ಗಂಟೆ ಆಗಿತ್ತು. ಮಗನಿಗೆ ಹೇಳಿಲ್ಲ, ಸಸಿಗೆ ಹೇಳಿಲ್ಲ.
ಹಾ ಹಾ
ಮುದುಕ ಊರಿಗೆ ಬತ್ತು.
ಹೌದು.
ಊರಿಗೆ ಬತ್ತು ಗಂಡ ಬರೋ ದಾರಿ ನೋಡ್ಕೊತ ಹೆಣ್ಮಗಳ ನಿಂತಿದ್ಲು. ಗಂಡ ಬರಾನ ಓಡೋಡಿ ಎದುರಿಗೆ ಹೋದ್ಲು, ಕಾಲೇ ಕೈ ಚೀಲ ಕೈಯಾಗ.
ಹಾ ಹಾ
ಏನ್ರಿ ಮಗ ಹೆಂಗದಾನ, ಆರಾಮದಾನೋ ಇಲ್ಲೋ, ಮದ್ವೆ ಅಕ್ಕನಂದಾನ, ನಮಗ ಕನ್ಯಾ ತೆಗಿಯಂದಾನ, ಹಿಂಗೆಲ್ಲಾ ಹೆಣ್ಮಗಳು ಕೇಳ್ತಾಳ.
ಹಾ ಹಾ ಹಾ
ಮೊದಲ ನೀರ್ ಕೊಡು ಬಾಯ ಹರಿತಂದ.
ಹಾ ಹಾ ಹಾ
ಮನ್ಯಾಗ ಹೋಗಿ ಕೂತ ನೀರ್ ತಂದು ಕೊಟ್ಟಲು.
ಹಾ ಹಾ
ಅವಾಗ ಹೇಳ್ತಾನ, ಅವ ಚಲೋನು ಅದಾನ, ಕನ್ಯಾನು ತೆಗಿಬೇಡ ನಾನ, ಎಲ್ಲಾ ವ್ಯವಸ್ಥೆ ಆಗೈತೆ ಅವಂದ, ನಮ್ಮದ ಏನ್ ಮಾಡೋದು ಉಳ್ದಿಲ್ಲ ನಾವು.
ಹಾ ಹೌದು.
ಹೆಣ್ಮಗಳಿಗೂ ಕೆಟ್ಟ ಆಯ್ತು.
ಹಾ ಹಾ
ತಾಯಿ ತಂದೆಗೆ ಬಿಟ್ಟು ಲಗ್ನ ಮಾಡ್ಕೊಂಡಲ್ಲ, ನಾವು ಹಡ್ದದಕ್ಕೂ ಸ್ವಾರ್ಥ ಆಗ್ಲಿಲ್ಲ, ನಿಸ್ವಾರ್ಥ ಆಯ್ತು ಅತ್ ಹತ್ಲು.
ಹೌದು.
ಆದ್ರೂ ಇರ್ಲಿ ತಿಳ್ಕೊಂಡು ಹಡದಕ್ಕಲ್ಲ ಮನಸ್ಸಿಗೆ ಸಮಾಧಾನ ಮಾಡ್ಕೋತು.
ಹೌದು.
ತಂದೆ ಮನಸ್ಸಿಗೆ ಮಾತ್ರ ಪೆಟ್ಟಾಗಿತ್ತು.
ಹೌದು.
ಕೈಕಾಲು ಮುರಿದ್ರೆ ಕಟ್ತಾರ, ಮನಸ್ಸು ಮುರಿದ್ರೆ ಯಾರು ಕಟ್ಟಂಗಿಲ್ಲ ಪುಣ್ಯಾತ್ಮರೇ. ತಂದೆ ಮನಸ್ಸಿಗೆ ಪೆಟ್ಟಾಗಿತ್ತು.
ಹಾ ಹಾ.
ಹನಿ ನೀರು ಕುಡ್ಲಿಲ್ಲ, ತುತ್ತು ಕುಳ್ಳು ಉಣ್ಲಿಲ್ಲ.
ಹಾ ಹಾ.
ಅಡಿಗೆ ಬಿಟ್ಟು ಊಟ ಬಿಟ್ಟು ಮನ್ಯಾಗ ಮಕ್ಕೊಂಡ. 21 ದಿನ ಕೂಳ ನೀರ ಇರ್ಲಾರ ಇದ್ಯಾಕಿರ್ತೈತಿ?
ಸತ್ ಹೋಗತ್ರಿಪ್ಪ.
21 ದಿನಕ್ಕೆ ಪ್ರಾಣ ಹೋಯ್ತು.
ಹಾ ಹಾ.
ಮಗನಿಗೆ ಆಗಿನ ಟೈಮ್ದೊಳಗ ಆ ಫೋನ್ ಅದು ಇದ್ದಿದ್ದಿಲ್ಲ.
ಹಾ ಹಾ.
ಟಪಾಲ ಕಳಿಸೋದಿತ್ತು.
ಹೌದು.
ಕಳಿಸ್ರು. 3 ದಿನಕ್ಕ ಮಗ ಬಂದ.
ಹೌದು.
ಮೂರನೇ ದಿವ್ಸಕ್ಕೆ ದೂಸ್ ಕಾರ್ಯ ಎಲ್ಲ ಮುಗ್ದಿತ್ತು.
ಹೌದ್.
ಅವಾಗ ಬಂದು ಕೇಳ್ತಾನೆ, ಯವ್ವ ಅಪ್ಪಗೆ ಏನಾಗಿತ್ತು?
ಹಾ.
ಯಪ್ಪ ಏನಾಗಿತ್ತು ಗೊತ್ತಿಲ್ಲ, ಬೆಂಗಳೂರಿಂದ ಏನು ಬಂದಾನ, ಹನಿ ನೀರು ಕುಡ್ಲಿಲ್ಲ, ತುತ್ತು ಕುಳು ಉಣ್ಲಿಲ್ಲ, ಸತ್ತಪ್ಪ ನಿಮ್ಮಪ್ಪ, ಇವತ್ತಿಗೆ 3 ದಿನ ಮುಗಿತ್ತು ಅಂತಂದಾಗ ಅವಾಗ ಮಗ ಕೇಳ್ತಾನ, ಯವ್ವ ನಮ್ಮ ಅಪ್ಪಂದು ಬಲಗನ್ ಯಾಕೆ ಕುಡ್ಡಿತ್ತು ಅಂತ ಕೇಳ್ತಾನ.
ಹಾ ಹಾ. ಹಾ ಹಾ. ಯವ್ವ ಹಾ ಹಾ.
ಅವಾಗ ಹ್ಯಾಂತ ಹೇಳ್ತಾಳ, ಯವ್ವ ಯಪ್ಪ ನೀ 4 ವರ್ಷದ ಬಾಲಕ್ಕಿದ್ದಿ, ಸಾಲಿ ಕಲಿಯಾಕ ಹೋಗಕ್ಕಿಂತ ಮೊದಲ ಕರೆ ದೇವ್ರ ಗುಡಿ ಮುಂದೆ ಹಿಂಡು ಹುಡುಗರು ಕೂಡಿ ಚಿನ್ಕೋಲ್ ಆಡುವಾಗ ನಿನ್ನ ಬಲಗನಿಗೆ ಚಿನ್ಕೋಲ್ ಬಂದು ಬಡದ ಬಲಗನ ಕುಡ್ಡಾಗಿತ್ತು ಮಗನ, ಗುಡ್ಡಿ ಜಿಗದ್ ಹೋಗಿತ್ತು.
ಯಪ್ಪ ಹಾ ಹಾ. ಆಡುವಾಗ ಹಾ ಹಾ.
ನಂದ ಅಂತೂ ಇಂತೂ ವಯಸ್ಸಾಗ್ಯದ, 30 ವರ್ಷಕ್ಕೆ ನನಗ ಮಗ ಹುಟ್ಟ್ಯಾನ.
ಹಾ ಹಾ.
ಈ ಕಣ್ಣು ತಗೊಂಡ ನನಗೇನು ಮಾಡ್ಲಿ ತಿಳ್ಕೊಂಡು ತನ್ನ ಬಲಗನ್ನ ತೆಗೆದ ಡಾಕ್ಟರ್ ಕಡೆಯಿಂದ ನಿನಗ ಕಣ್ಣು ಹಚ್ಚದ, ನಿನ್ನ ಬಲಗನ್ನ ನಿಮ್ಮ ಅಪ್ಪಂದಪ್ಪ ಅಂತಂದ್ಲು.
ಹೌದು.
ಅವನಿಗೆ ಕುಡ್ಡ ಸುಳಿ ಮಗನ ನೀವು ಬೈತಿದ್ದ.
ಹಾ ಹಾ.
ಖರೆ ನಿಜವಾದ ಕುಡ್ಡ ಯಾರಿದ್ರು?
ಹೌದು, ಮಗಾನ ಇದ್ದಲ್ರಿಪ್ಪ.
ಮಗನೇ ಇದ್ದ.
ಹಾ ಹಾ ಹಾ.
ಅವಾಗ ತಾಪಾಗಿ ಅಳಕತ್ತ, ಯಪ್ಪ ಯಪ್ಪ ಅಂದ ಬರ್ತಾನ ಅಪ್ಪ.
ಅಲ್ಲೆಲ್ಲಿ ಬರ್ತಾನ್ರಿಪ್ಪ?
ಮಿಂಚಿ ಹೋದ ಮಾತ ಚಿಂತಿಸಿ ಫಲವಿಲ್ಲ.
ಹಾ ಹಾ.
ಪುಣ್ಯಾತ್ಮರೇ, ನಿಮಗೊಂದೇ ಮಾತು ಹೇಳ್ತೀನಿ, ಅವ್ವ ಅಪ್ಪ ಸತ್ತ ಮೇಲೆ ಅವ್ರ ಫೋಟೋ ಪೂಜೆ ಮಾಡಬೇಡ್ರಿ, ಇದ್ದಾಗ ಅವ್ರ ಪಾದ ತಗೋ ಪೂಜೆ ಮಾಡ್ರಿ, ನಿಮ್ ಜನ್ಮ ಪಾವನ ಆಗ್ತದ, ಪವಿತ್ರ ಆಗ್ತದ.
ಹಾ ಹಾ. ಹಾ ಹಾ ಹಾ.